ನಮಸ್ಕಾರ ಪ್ರಿಯ ವೀಕ್ಷಕರೇ, ಶ್ರೀ ಗುರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮಗೆಲ್ಲರೂ ಕೂಡ. ನಾವಿವತ್ತು ಬಂದಿದ್ವಿ ರವಿವಾರಕ್ಕೊಮ್ಮೆ. ನಿಮಗೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ ಏನಪ್ಪ ಅಂದ್ರೆ ಶ್ರೀಯುತ ಹೆಬ್ಬಳ್ಳಿ ಅಜ್ಜನವ್ರ ಕಡೆ ನಾವಿಲ್ಲಿ ಬಂದಿದ್ವಿ. ಇಲ್ಲಿ ಭಕ್ತರು ಬಂದಾರ, ಬರ್ರಿ ಅವ್ರನ್ನ ಕೇಳುಮಂತ. ಏನು ಹೇಳ್ತಾರೆ ಹೆಬ್ಬಳ್ಳಿ ಅಜ್ಜನವ್ರ ಬಗ್ಗೆ, ಅವ್ರ ಅನುಭವ ಏನು, ಅವ್ರಿಗೆ ಆಗಿದ್ದ ಆ, ಅವತಾರ ಏನು ಅನ್ನೋದನ್ನ ಹೇಳ್ತಾರೆ, ಬರ್ರಿ. ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ.
ಯಾವ ಊರು ಅಣ್ಣ?
ನಮ್ಮದು ತಾಳಿಕೋಟೆ ಹತ್ರ ಸಾಸ್ನೂರು ರೀ.
ಶಾಸನೂರು. ಅಲ್ಲಿದ್ದ ನಿಮಗೆ ಇಲ್ಲಿ ಹೆಂಗೆ ಗೊತ್ತಾತ್ರಿ ಅಜ್ಜಾರ?
ನಾವು ಹಿಂಗೆ ಅಂತ ಹೇಳಿ ನಮ್ಮ ದೋಸ್ತ ಒಬ್ಬರು ಹೇಳಿದ್ರಿ, ಹಿಂಗೆ ಹೆಬ್ಬಳ್ಳಿ ಅಜ್ಜವ್ರ ಕುರುಡಿ ಒಳಗೆ ಸ್ವಲ್ಪ ಹಿಂಗೆ ದರ್ಗಾ ಐತಿ, ಅಲ್ಲಿ ಎಲ್ಲರೂ ಹೋಗ್ತಾರೆ, ಚಲೋ ಆಗ್ತದೆ ಅಲ್ಲಿ ಹೋದವ್ರಿಗೆ ಅಂತ ಕೇಸ್ ನನಗೆ ಹೇಳಿದ ನಂತರ ನಮಗೂ ಹಿಂಗೆ ಹಿಂಗೆ ಕಷ್ಟ ಐತಿ, ಹೋಗಿ ಬರೋಣ ನಡಿಯಪ್ಪ ಅಂತ ಕೇಸಿಂದ ಇಲ್ಲಿ ಬಂದೇವು ರೀ. ಬಂದ ತಕ್ಷಣ ಅವತ್ತು ನಾವು ಬರೋಷ್ಟಿಗೆ ಅವ್ರದ್ದು ಗದ್ದಿಗೆ ಮುಗ್ದಿತ್ತು ರೀ. ಗದ್ದಿಗೆ ಮುಗ್ದಾಗ ಏನದ, ಇಲ್ರಿ ನೀವು ಒಂದು ಸ್ವಲ್ಪ ಜಲ್ದಿ ಬರ್ಬೇಕಾಗಿತ್ತು ಹಿಂಗೆ ಅಂದ್ರೆ, ಆಯ್ತು ರೀ ಸ ಅಜ್ಜಾರ ನಿಮಗೆ ಬರ್ತೀವಿ ರೀ ಅಂತಂದೆ. ಇಲ್ಲ ಮುಂದೆ ಭಾನುವಾರ ಬರ್ತೈತಲ್ಲ ಅಲ್ಲೇ ಹೆಬ್ಬಾಳಕ್ಕೆ ಬರ್ರಿ ಅಂತ ಹೇಳಿದ್ರಿ. ಹೆಬ್ಬಾಳಕ್ಕೆ ಹೋದೆವು ರೀ. ಹೋದ ತಕ್ಷಣ ಅವ್ರಿಗೆ ಹೇಳಿದ್ರು ನಮ್ಗೆ, ಹಿಂಗೆ ಹಿಂಗೆ ಅಂತ ನಾವು ಅವ್ರಿಗೆ ಹೇಳ್ಕೊಂಡೆವು, ನಮ್ಮ ಕಷ್ಟಗಳು ಹೇಳ್ಕೊಂಡೆವು. ಎಷ್ಟೋ ಜನ ಬಂದಿರ್ತಾರೆ, ಹೇಳಿದಾರೆ ಎಲ್ಲರಿಗೂ ಪರಿಹಾರ ಆಗೈತೆ ರೀ. ನಾವು ಅದೇ ಥರ ಹೇಳ್ಕೊಂಡೆವು. ಆಯ್ತಪ್ಪ ಹಿಂಗೆ ಹಿಂಗೆ ಮಾಡೋದು ಹೇಳಿದ್ರು. ಅವ್ರು ಹೇಳಿದ್ದು ನಮ್ಗೆ ಚಲೋ ಅನಿಸ್ತು ರೀ. ಚಲೋ ಅನಿಸ್ತು, ಮತ್ತು ಬರ್ಬೇಕಂತ ಅನಿಸ್ತು. ಮತ್ತು ಈಗ ನಾನು ಹೊಳ್ಳಿ ಕುರುಡಿಗೆ ಮತ್ತು ಅಜ್ಜರ ಭೇಟಿಗೆ ಬಂದಿದ್ದೀನಿ.
ಇಲ್ಲಿ ನೀವು ಅಲ್ಲಿ ಹೆಬ್ಬಳ್ಳಿ ಒಳಗೆ ನೋಡಿದ್ರಿ, ಹೆಬ್ಬಳ್ಳಿ ಒಳಗೆ ನೋಡ್ರಿ ಅಲ್ಲ, ಭಕ್ತರು ಏನಂದ್ರ ಅಜ್ಜರ ಬಗ್ಗೆ ಅಭಿಪ್ರಾಯ?
ಇಲ್ಲ, ನಾವು ಬಂದವ್ರದ್ದು ಎಲ್ಲರೂ ಚಲೋ ಆಗ್ಯದ ಅಂತ ಹೇಳ್ಯಾರ ನಮ್ಗೆ. ಬಂದವ್ರು ಅಜ್ಜೋರಿಗೆ ಭೇಟಿಯಾಗಿ ಅವ್ರ ಅಜ್ಜೋರು ಹೇಳ್ತಾರೆ, ಅವ್ರ ಅಜ್ಜೋರು ಹೇಳಿದ ಪ್ರಕಾರ ನಾವು ಮಾಡ್ಕೋಬೇಕು. ಇನ್ನೊಂದು ಅಜ್ಜೋರು ನಂಬ್ ಅಂತ ಹೇಳ್ತಾರೆ, ನಂಬಬೇಕು. ಬಂದೆವು ಕೇಳಿದೆವು ಹೋದೆವು, ಬಂದೆವು ಕೇಳಿದೆವು, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತಂದ್ರೆ ಆಗೋದಲ್ಲ ಅಂತ ಹೇಳ್ತಾರೆ. ನಂಬ್ಕೊ ಒಂದು ಸರಿ ಅಲ್ಲಿ ಮತ್ತೆ ಎರಡನೇ ಸರಿ ಯಾಕೆ ಆಗಿಲ್ಲ ರೀ ನನಗೆ ಹಿಂಗೆ ಅಂತ ಕೇಳ್ಬೇಕು ಅವ್ರು. ಕೇಳಿದಾಗ ಅಜ್ಜೋರು ಹೇಳ್ತಾರೆ ಆಗಿಲ್ಲ, ಮತ್ತೆ ನೋಡ್ತಾರೆ, ಹೇಳ್ತಾರೆ, ಮತ್ತೆ ಪರಿಹಾರ ಹುಡುಕ್ತೀವಿ ಅಂತ ಹೇಳ್ತಾರೆ. ಒಮ್ಮೆ ಬಂದ ಕೂಡಲೇ ಸಡನ್ಲಿ ಆಗಂತ ಹೇಳ್ತಾರೆ, ಆಗೋದಿಲ್ಲ. ಅವ್ರು ನಂಬಂತ ಯಾಕೆ ಹೇಳ್ತಾರೆ ಅಂದ್ರೆ, ಒಂದೇ ಸರಿ ಬಂದು ಹೋದ ಕೂಡಲೇ ನಂಬಿದ ಕೂಡಲೇ ಆರಾಮಾಯ್ತು ಅಂತ ಹೋಗೋದಲ್ಲ. ನಂಬಕಂದ್ರೆ ಏನು, ಒಂದು ಸರಿ ಬರ್ಬೇಕು, ಎರಡು ಸರಿ ಬರ್ಬೇಕು, ಏ ಬರ್ತಾನಪ್ಪ ಇವ ಅಂತ ಅವ್ರಿಗೆ ಅಜ್ಜೋರಿಗೆ ದೊಡ್ಡ ಲಾಸ್ ಅವ್ರಿಗೆ ಮನಸ್ಸಿಗೆ ಮುಟ್ಟುವಂಗೆ ನೀವು ಬರ್ಬೇಕಂತ ಹೇಳ್ತಾರೆ. ಹಂಗೆ ಬಂದ್ರೆ ಮಾತ್ರ ಪರಿಹಾರ ಆಗ್ತದೆ.
ನೀವು ಸುಮಾರು ಎಷ್ಟು ದಿನ ಆತ್ರಿ ಇಲ್ಲಿ ಬರಾಕ?
ನಾನಿದು ಮೂರನೇ ಸರಿ ಬರಾಕತ್ತೆ. ಹಾಂ, ಒಂದು ಸರಿ ಇಲ್ಲಿ ಬಂದೆ, ಅಜ್ಜೋರು ಸಿಗಲಿಲ್ಲ. ಎರಡನೇ ಸರಿ ಹೆಬ್ಬಳ್ಳಿಗೆ ಹೋದೆ, ಮತ್ತು ಹೊಳ್ಳಿ ಇವತ್ತು ಇಲ್ಲಿ ಬಂದೆ.
ನೀವು ಬಂದ ಬ ಮೂರು ವಾರ ನೋಡ್ರಿ ಅಲ್ರಿ, ಬರ್ಬರ್ತಾ ಬರೋ ಇಲ್ಲಿ ಬ- ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗೈತೆ ಅಂತ.
ಹ್ಞೂ ಇಲ್ಲ, ಹಾಂ, ಮ ನಾ ಬಂದಾಗ ಮೊನ್ನೆ ಸ್ವಲ್ಪ ಜನ ಇತ್ತು ರೀ. ಈ ಸ್ ಇವತ್ತು ಬಂದ ಮೇಲೆ ಜಾಸ್ತಿ ಆಗೈತೆ ಜನ. ಅದಕ್ಕೆ ಅಜ್ಜೋರು ಅದಕ್ಕೆ ಪರಿಹಾರ ಹೇಳಕತ್ತಾರೆ ಈಗ. ಮತ್ತು ಹೇಳಿದ್ರೆ ಹೆಚ್ಚಿಗೆ ಜನ ಆಗ್ತದಂತ ನನ್ನ ಅನಿಸಿಕೆ.
ಇವಾಗ ನೀವು ಮುಂದೆ ಬರುವಂಥ ಭಕ್ತಾದಿಗಳು ಏನು ಹೇಳ್ತೀರಿ?
ನಾ ಮುಂದೆ ಬರೋ ಭಕ್ತಾದಿಗಳಿಗೆ ಏನು ಹೇಳ್ಬೇಕಂದ್ರೆ, ನಿಮ್ಗೆ ಒಳ್ಳೇದಾಗ್ಬೇಕಂದ್ರೆ hebballi ajjanavaru ಬಂದು ಭೇಟಿಯಾರಿ, ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ರಿ. ಹೇಳಿದಾಗ ನಿಮ್ಗೆ ಅನುಭವ ಆಯಿತು ಅಂದ್ರೆ ಮತ್ತವ್ರಿಗೆ ಅದನ್ನ ಹೇಳ್ರಿ. ಅನುಭವ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಬಿಡ್ರಿ. ಅನುಭವ ಆತಂತ ನೂರಕ್ಕೆ ನೂರು ನನಗೈತಿ. ಇದು ಎಂದೋ ಇತಿಹಾಸದಿಂದ ಬಂದದ್ದೈತಿ ಯೂಟ್ಯೂಬ್ನಾಗ ಮತ್ತು ಇವತ್ತು ನಿನ್ನಿದು ಆದದ್ದಲ್ಲ. ಮುಂದೆ ಆಗೋದು ಹೇಳೋರು ಒಬ್ರು ಅದಾರಂತ್ರ ಈ ಕಲಿಯುಗದಾಗ ಅಂದ್ರೆ ಅದು.